ಬತ್ತ ನಾಟಿಯಲ್ಲಿ 25ರಷ್ಟು ಕೊಳವೆ ರೋಗದಿಂದ ರೈತರಿಗೆ ತುಂಬಲಾರದ ನಷ್ಟ, ರೆಡ್ಡಿ ಶ್ರೀನಿವಾಸ್. ಗಂಗಾವತಿ ತಾಲೂಕಿನ ಶ್ರೀರಾಮನಗರದ ರೈತರ ಗದ್ದೆಗಳಿಗೆ ಭೇಟಿ ನೀಡಿದ ಕೊಪ್ಪಳ ಕೃಷಿ ಇಲಾಖೆ ಅಧಿಕಾರಿಗಳಾದ ಜೇಂಟ್ ಡೈರೆಕ್ಟರ್ ರುದ್ರೇಶ್ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನ ಕಳಿಸಿ ಮುಸ್ಟೂರು, ಹೆಬ್ಬಾಳ್, ಡಣಾಪುರ, ಶ್ರೀರಾಮನಗರ, ಗುಂಡೂರು ಸೇರಿದಂತೆ ಇತರ ಪ್ರದೇಶಗಳಿಗೆ ಇವರ ಜೊತೆಯಲ್ಲಿ ಗಂಗಾವತಿ ಕೃಷಿ ವಿಶ್ವವಿದ್ಯಾಲಯ ಮುಖ್ಯಸ್ಥರಾದ ಡಾಕ್ಟರ್ ರಾಘವೇಂದ್ರ RSK, ಮುಖ್ಯಸ್ಥ ಅಶೋಕ್ ವಿಜಯವತಿ, ಕೃಷಿ ಅಧಿಕಾರಿಗಳಾದ ಬಿಎಟಿಸಿ ಬೀರಪ್ಪ, ಸಂಜೀವಿನಿ ಸಿಬ್ಬಂದಿ ಸೇರಿದಂತೆ ರೈತರ ಹೊಲಗದ್ದೆಗಳಿಗೆ ಭೇಟಿ ನೀಡಿ ಗಾಲ್ ಮಿಡಿತ ಎಂಬ ಹುಳದಿಂದ ಈ ರೋಗ ಬರುತ್ತದೆ ಎಂದು ಗದ್ದೆಗಳಿಗೆ ನೀರು ಕಮ್ಮಿ ಇಡಬೇಕು, 3G floor plus 3G granules ಹಾಕಬೇಕು, ವೈದ್ಯರ ಸಲಹೆಯಂತೆ ಮಲೆನಾಡಿನಲ್ಲಿ ಇರುವ ಈ ರೋಗ ಇತ್ತೀಚೆಗೆ ಈ ಭಾಗಕ್ಕೆ ಬಂದಿದೆ, ಇದಕ್ಕೆ ಔಷಧಿಯನ್ನು ಸಿಂಪಡಿಸಿದರೆ ಆದಷ್ಟು ರೋಗವನ್ನು ತಡೆಗಟ್ಟಬಹುದು ಎಂದು ಸಲಹೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಾವು ಮುಂಜಾಗೃತಾ ಕ್ರಮವಾಗಿ ಭತ್ತದ ಗದ್ದೆಗಳ ನಿರ್ವಹಣೆಗೆ ಕಾಳಜಿ ವಹಿಸುತ್ತೇವೆ ಎಂದು 5 ಗ್ಯಾರಂಟಿಗಳ ಅಧ್ಯಕ್ಷ ರೆಡ್ಡಿ ಶ್ರೀನಿವಾಸ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತರಾದ ಲಕ್ಷ್ಮೀನಾರಾಯಣ, ಭಾಸ್ಕರ್ ರಾವ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಾಂಬಾಮೂರ್ತಿ ಇತರರು ಉಪಸ್ಥಿತರಿದ್ದರು.